ವಿಜಯ ಜವದಳಿಸಿ ಸೈನರವಿ ರಣಭೂಮಿಯ ಪರಿಯ ವಿಜಯ. ವಿಜಯ ಜವದಳಿಸಿ ಸೈನರವಿ ರಣಭೂಮಿಯ ಪರಿಯ ವಿಜಯ. arjuna
ಪರಮಾತ್ಮ
ಅಯುತ ನೀವು ಮಘಾಪೀಕರ ಜಯಧ್ವನಿ ಪರ ಸಕಾತ್ರ ಕೋಪಾನು ಭಯಂಕರ. ಮಘಾಪೀಕರ ಜಯಧ್ವನಿ ಪರ ಸಕಾತ್ರ ಕೋಪಾನು ಭಯಂಕರ. ಅಗ ಪ್ರತಿಕ ಬಗು ಪದಾತಿ ಪರಿವೃತ ಮಗ ಪತಿಕ ಬಗು ಪದಾತಿ ಪರಿವೃತ ನಗಂಗಾರಿ ಮಠ ಸಮಸ್ತ ವಿಜಯ. ಜವದಳಿಸಿ ಸೈನರವಿ ರಣಭೂಮಿಯ ಪರಿಯ ವಿಜಯ. ಅಯುತ ನೀವು ಹಯುತ ಪುರುಷ ಗಜ ಸಹಿತ ಮೆರವ ವಿಷಮ ಮುದಿತ ತೊಗಿನ ರಾತಿ ಕುಲ ಮಗಾತಿ ನಿಖಿಲ ತೊಗಿನ ರಾತಿ ಕುಲ ಮಗಾತಿ ನಿಖಿಲ ಕೃಪಭರಿತ ಕುರು ವಿಜಯ ಪರಿಕಲಿತ ಕೃಪಾ ಭರಿತ ಕುರು ಭೂಮಿಯ ಪರಿಕಲಿತ ವಿಜಯ. ಜವದಳಿಸಿ ಸೈನರವಿ ರಣಭೂಮಿಯ ಪರಿಯ ವಿಜಯ. arjuna, ಇದೇ ಕುರುಕ್ಷೇತ್ರ ಯುದ್ಧ ಭೂಮಿ.
ಪರಮಾತ್ಮ ವಾಸುದೇವ, ಈ ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧವನ್ನು ಮಾಡಲು ಸಿದ್ಧರಾಗಿರುವ ವೀರನ್ನು ನನಗೊಂದು ಸಾರಿ ತೋರಿಸು. dhuryodhana ಹಿತಕಾಂಕ್ಷೆಯಿಂದ ಪ್ರಾಣಗಳನ್ನು ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗುವ ವೀರರನ್ನು ನನಗೆ ತೋರಿಸು.
ನಿನ್ನ ಇಚ್ಛೆ arjuna. ನೋಡು, ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಿಂದ ಉಲ್ಮಿಳಿತವಾದ ಸಾಗರದಂತೆ ಕಾಣುತ್ತಿರುವುದು. ನೋಡು ಪಾರ್ಥ, ಕೌರವೇಶ್ವರನು ತನಗೆ ಪ್ರಿಯರಾದ karna dushyasana ನೊಡನೆ ಅಶ್ವರೂಢನಾಗಿ ಸೇನಾ ರಚನೆಯನ್ನು ಪರಿಶೀಲಿಸುತ್ತಿರುವನು. ಆತನ ಹಿಂದೆ ಸಿಂಧುರಾಜನಾದ shakuni ಜಯದ್ರಥನ ಬಲಗಡೆ ಒಂದೇ ವಿಧವಾದ ಚತುರಶ್ವ ರಥದಲ್ಲಿ ಕುಳಿತಿರುವರೇ ಕೌರವೇಶ್ವರನ ತೊಂಬತ್ತೆಂಟು ಮಂದಿ ಸಹೋದರರು. ಆ ಸಮೂಹದಲ್ಲೇ dhuryodhana ನ ಮಕ್ಕಳೂ ಸಹ ಇರುವರು. ಅವರೆಲ್ಲರ ರಕ್ಷಣೆಗಾಗಿ ಧನುರ್ಧಾರಿಯಾದ ದ್ರೋಣನು ಸ್ವಲ್ಪ ಮುಂದೆ ನಿಂತಿರುವನು. ನೋಡು ಪಾರ್ಥ, ದ್ರೋಣನ ಪಾರ್ಶ್ವದಲ್ಲಿ ವಲ್ಕಲ್ ದಾರಿಯಾಗಿ ಗಂಭೀರ ಮುದ್ರೆಯಿಂದ ನಮ್ಮ ಕಡೆ ನೋಡುತ್ತಿರುವವನೇ ಅಶ್ವತ್ಥಾಮ. ನೋಡು ಪಾರ್ಥ, ಸ್ವರ್ಣಮಯವಾದ ಅಷ್ಟಶ್ವ ಶೋಭಿತ ರಥದಲ್ಲಿ ಶ್ವೇತ ವಸಂತರಾಗಿ ಕುಳಿತಿರುವ ಆ ಮಹಾಪುರುಷನೇ ಕೌರವನ ಸೇನಾಧಿಪತಿ ಭೀಷ್ಮನು. ನೆರಗೂದಲಿನಿಂದ ತುಂಬಿದ ಆತನ ಮಸ್ತಕದಲ್ಲಿ ವಜ್ರಖಚಿತವಾದ ಅಧಿಕಾರ ಮುಕುಟವು ಬೆಳಗುತ್ತಿರುವುದು. ನೋಡು ಪಾರ್ಥ, ಆತನು ನಿಮ್ಮ ಪಿತಾಮಹ, ಭರತ ವಂಶದ ಕೀರ್ತಿ ಜ್ಯೋತಿ. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ವಂದಿಸು.
ಆಜ್ಞೆ ಮಾಧವ. ಭೀಷ್ಮನ್ ಕುರುಪಿತಾಮಹ, ಇದೋ ನಿನಗೆ ಅನಂತ ವಂದನೆಗಳು. ನನ್ ನಿನ್ ನನ್ನ ಪ್ರಣಾಮಗಳನ್ನು ಸ್ವೀಕರಿಸು. ವಾಸುದೇವ, ಇದಂಥ ಪವಿತ್ರ ಸಮಯ. ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ ಆಹ, ಇದೇನು arjuna ನ ಪತನವೇ ಅಥವಾ ಉತ್ಥಾನವೇ?
ಏಕೆ ಮಿತ್ರ, ಏನಾಯಿತು? ಏಕೆ ವಿಚಲಿತನಾಗಿರುವೆ?
ಸಮರದಿ ಸಣಸಾಡನ krishna, ಸಮರದಿ ಸಣಸಾಡನ krishna, ಸಮರದಿ ಸಣಸಾಡನ. ಗುರು ಬಾಂಧವರ ಶಿರಸೆ ದಿಶನ, ಗುರು ಬಾಂಧವರ ಶಿರಸೆ ದಿಶನ, ಗುರು ಬಾಂಧವರ ಶಿರಸೆ ದಿಶನ, ಅಲ್ಪ ಭೋಗವ ಬಯಸಿ ಪಾತಕಿ ನೀನಾದೆ. ಪರಮಾತ್ಮ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸಣಸಾಡನ krishna, ಸಮರದಿ ಸಣಸಾಡನ krishna, ಸಮರದಿ ಸಣಸಾಡನ. ಜಾರುತ್ತಿದೆ ಗಾಂಡೀವ, ತೋರುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ದೇವ ತೊಳುತ್ತಿದೆ ಕೈ ಕಾಲು ಮತಿಗೆ ನನ ಮತಿಗೆ ನಾನಾದೆ ಪಥವ ತೋರಿಸ ಮುನ್ನ ಸಮರದಿ ಸಣಸಾಂದೆನ್ನ krishna, ಸಮರದಿ ಸಣಸಾಡೆನ krishna, ಸಮರದಿ ಸಣಸಾಡೆನ. ಏನ್ ಹೇಳಿ krishna, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆ ಬಿಸಿಲಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ರೋಮಾಂಚನವು ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಿಸಿತು, ಕಾಲುಗಳಲ್ಲಿ ನಿಲ್ಲುವ ತ್ರಾಣವಿಲ್ಲ. ವಾಸುದೇವ, ನಾನು ನೋಡುತ್ತಿರುವುದಾದರೂ ಏನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟು ಧಮನಿಗಳಲ್ಲಿ ಪವಿತ್ರ ರಕ್ತವು ಹರಿಯುತ್ತಿರುವುದೆಂಬುದನ್ನು ಬಲ್ಲೆಯ. ರಾಜ್ಯದ ಮೇಲಿನ ಆಸೆಯಿಂದ ರಾಜ್ಯದ ಮೇಲಿನ ಆಸೆಯಿಂದ ಇವ ಇವರ ವಂಶವನ್ನು ನಾಶನ ಮಾಡಲು ನನ್ನಿಂದಾಗದು. ರಥವನ್ನು ಹಿಂತಿರುಗಿಸು, ನನಗಿದ್ದವೇ ಬೇಡ.
arjuna, ಈ ವಿಷಮಾವಸರದಲ್ಲಿ ಇಂತಹ ಕಶ್ಮಲ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು?
ಪರಮಾತ್ಮ,
ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸಬೇಡ. ಕ್ಷತ್ರಿಯ ವೀರನಾಗಿ ಅನಾರ್ಯಂತೆ ವರ್ಷ ವರ್ತಿಸಬೇಡ. ತೆರೆದ ಸ್ವರ್ಗದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂಬ ಹೆಸರಾಗಿ ಏಡಿ ಎಂಬ ನಿಂದನೆಯನ್ನು ಸಹಿಸಲಾರೆ. ನೀ ಈ ದೌರ್ಬಲ್ಯವನ್ನು ತ್ಯಜಿಸಿ ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ವಾಸುದೇವ,
arjuna,
ಈ ಯುದ್ಧದಲ್ಲಿ ನನ್ನ ಕರ್ಮವೇನು? ಧರ್ಮನಾಶನ. ಒಂದು ಸಾರಿ ಈ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪೂಜ್ಯ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕೊಟ್ಟ ಗುರುಗಳು. ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಯಸ್ಕರವು. ಬಂಧು ಬಾಂಧವರ ರಕ್ತವನ್ನು ತೊಯ್ದು ರಾಜ್ಯ ಭೋಗವನ್ನು ಅನುಭವಿಸುವ ಇಚ್ಛೆ ನನಗಿಲ್ಲ. ರಥವನ್ನು ಹಿಂದಿರುಗಿಸು, ನನಗಿದ್ದವೇ ಬೇಡ ಪರಮಾತ್ಮ.
ಪಾರ್ಥ, ಯಾರನ್ನು ಯಾರು ವಧಿಸುವುದು? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮರಣವು ದೇಹದ ನಾಶ, ಅವಿನಾಶಿಯಾದ ಆತ್ಮದ ನಾಶವಲ್ಲ.
ದೇಹಕ್ಕೆ ಬಾಲ್ಯ, ಯೌವನ, ವಾರ್ಧಿಕಾದಿ ಅವಸ್ಥೆಗಳು ಪ್ರಾಪ್ತವಾಗುವಂತೆ ಮಾನವನಿಗೆ ದೇಹಾಂತರ ಪ್ರಾಪ್ತಿಯು ಸಹಜವಾದುದು. ಪಂಡಿತನಾದವನು ಅದರ ಸಲುವಾಗಿ ದುಃಖಿಸುವುದಿಲ್ಲ. ಈ bheeshma, ದ್ರೋಣರು, ನಾನು, ನೀನು ಅನೇಕ ಸಾರಿ ಜನಿಸಿರುವು, ಮುಂದೆಯೂ ಜನಿಸುವುವು. ಜನ್ಮ ಮೃತ್ಯುಗಳು ಆತ್ಮದ ಅನಂತ ಪ್ರವಾಸದ ಎರಡು ಹಂತಗಳು. ಹುಟ್ಟಿದವನಿಗೆ ಮರಣವು, ಮೃತನಿಗೆ ಪುನರ್ಜನ್ಮವು ನಿಶ್ಚಿತವಾಗಿರುವುದು. ನೀನು ಅಜ್ಞಾನ ಅವಶ್ಯವಾಗಿ ಆಗಬೇಕಾದದಕ್ಕೆ ಮೂಢನಂತೆ ಚಿಂತಿಸಿ ಫಲವಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ನೀನ ಧರ್ಮವನ್ನು ಪಾಲನೆ ಮಾಡು ಪಾರ್ಥ.
ಜನಾರ್ದನ, ಯುದ್ಧದ ಹೆಸರೆತ್ತಿದರೆ ನನ್ನ ದೇಹವು ಕಂಪಿಸತೊಡಗುವುದು. ನಾನು ಹೇಳಿಯಲ್ಲ, ಆದರೂ ಪಾಪ ಭೀತಿಯಿಂದ ಯುದ್ಧ ವಿಮುಖನಾಗಿರುವೆನು ಪರಮಾತ್ಮ. ಯುದ್ಧದ ಹೊರತಾಗಿ ಕ್ಷತ್ರಿಯನಿಗೆ ಯಾವ ಧರ್ಮವಿಲ್ಲವೋ ಧರ್ಮ.
arjuna, ಸ್ವಧರ್ಮ ಪಾಲನೆಯಲ್ಲಿ ಪ್ರಾಣಗಳನ್ನಾದರೂ ತ್ಯಜಿಸಬಹುದು.
ಪರಮಾತ್ಮ,
ಪರಾಧರ್ಮಾವಲಂಬನವು ಅನರ್ಥಕಾರಿ. ನೆನಪಿರಲಿ, ಇದು ಧರ್ಮಯುದ್ಧ. ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಉಲ್ಲಂಘಿಸಿದ ಪಾಪಕ್ಕೆ ಗುರಿಯಾಗುವೆ, ಅಕೀರ್ತಿ ಭಾಜನೆನಿಸುವೆ. ನಿನ್ನಂತಹ ಸಂಭಾವಿತನಿಗೆ ಅಕೀರ್ತಿಯು ಮರಣಕ್ಕಿಂತ ಘೋರತರ. ಶತ್ರುಗಳು ಏಡಿ ಎಂದು ಹೊಳೆಯರು, ಆತ್ಮೀಯರು ವಂಚಕನೆಂದು ನಿಂದಿಸುವರು. ನೀನು ಈ ಅಜ್ಞಾನದಿಂದ ಕರ್ಮಭ್ರಷ್ಟನಾಗಬೇಡ ಪಾರ್ಥ.
ವಾಸುದೇವ, ಈ ಈ ಯುದ್ಧದಲ್ಲಿ ನನ್ನ ಕರ್ಮವೇನು?
arjuna,
ಧರ್ಮನಾಶನವೋ ಧರ್ಮ ರಕ್ಷಣೆಯೋ? ಉಭಯ ಭ್ರಷ್ಟನಾಗದಂತೆ ನನಗೊಂದು ದಾರಿಯನ್ನು ತೋರಿಸು ಪರಮಾತ್ಮ.
arjuna, ಕರ್ಮವು ಮಾನವ ಜೀವನದ ರಾಜಮಾರ್ಗ.
ಪರಮಾತ್ಮ,
ನೀನೀಗ ಕರ್ಮತತ್ಪರನಾಗು. ಫಲಾಫಲಗಳನ್ನು ಚಿಂತಿಸದೆ ನಿರ್ದಿಷ್ಟ ಕರ್ಮವನ್ನು ಆಚರಿಸು. ಏಕೆಂದರೆ ಮಾನವನು ಕರ್ಮಕ್ಕೆ ಮಾತ್ರ ಅಧಿಕಾರಿ, ಫಲವು ಅವನ ಅಧೀನವಲ್ಲ. ಅನಾಸಕ್ತ ಚಿತ್ತನಾಗಿ ಸಿದ್ಧಿ ಅಸಿದ್ಧಿಗಳಲ್ಲಿ ಕಾರ್ಯಾಚರಣೆ ಮಾಡುವುದೇ ಮಾನವನ ಕರ್ತವ್ಯ. arjuna, ಅಸ್ತ್ರಗಳನ್ನು ಧರಿಸು, ಕರ್ಮ ಯೋಗಿ ಎನಿಸು.
ಪರಮಾತ್ಮ,
ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ.
ಈ ದಿವ್ಯವಾಣಿಯಿಂದ ನನ್ನನ್ನು ಪ್ರಸ್ತುತ ಪ್ರಜ್ಞೆಯನ್ನು ಎಚ್ಚರಗೊಳಿಸಿರುವ ನೀನು ಯಾರು? ಇಹಲೋಕದಲ್ಲಿ ನನ್ನ ನಿರ್ದಿಷ್ಟ ಕರ್ಮವೇನು?
arjuna, ನಾವಿಬ್ಬರು ಇಹಲೋಕದಲ್ಲಿ ಅನೇಕ ಸಾರಿ ಜನಿಸಿರುವು. ಅವುಗಳ ನೆನಪು ನನಗಿರುವುದು, ನಿನಗಿಲ್ಲ. ನಾನು ಜನ್ಮ ಜರಾರಹಿತನು, ಅವ್ಯಾತ್ಮನು, ಪಂಚಭೂತಗಳಿಗೆ ಒಡೆಯನು. ಯಾವಾಗ ಧರ್ಮದ ಪತನವೋ ಅಧರ್ಮ ಉದ್ಧಾರವಾಗುವುದೋ ಆಗ ನಾನು ಈ ಭೂಮಿಯಲ್ಲಿ ಜನ್ಮಗ್ರಹಣ ಮಾಡುವೆನು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಉದ್ದೇಶಗಳು ಪಾರ್ಥ.
ಪರಮಾತ್ಮ, ನಿನ್ನ ಅವತಾರದ ಗುರುತುಗಳೇನು? ನಿನ್ನನ್ನು ತಿಳಿಯುವ ಬಗೆ ಹೇಗೆ? ಉತ್ತರವನ್ನು ಕರುಣಿಸುವ ಮಹಾಮಹಿಮ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ.
arjuna, arjuna, ನಾನು ಮಾಯಾರೂಪಿ. ದರಿದ್ರಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡುವೆನು. ಜಲರೂಪದಿಂದ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ವಾಯುವೆನಿಸಿ ಚಲಿಸುವೆನು. ಆಕಾಶವೆನಿಸಿ ವಿಶ್ವ ಜಗತ್ತನ್ನೇ ವ್ಯಾಪಿಸುವೆನು. ಮನೋಬುದ್ಧಿ ಅಹಂಕಾರವೆಂಬ ತ್ರಿಗುಣಾತ್ಮಕ ರೂಪದಿಂದ ಮಾನವನ ಪ್ರಜ್ಞೆಯನ್ನು ಜಾಗೃತಗೊಳಿಸಿ ಆತ್ಮವಿಕಾಸದ ರಾಜಪಥದಲ್ಲಿ ನಡೆಸುವೆನು. ಬಹುರೂಪಾತ್ಮಕವಾದ ಪ್ರಭಾವ ಪ್ರಳಯ ಉದಯ ವಿನಾಶಕ್ಕೆ ನಾನೇ ಕಾರಣನು. ಸರ್ವಶ್ರೇಷ್ಠನು, ಸರ್ವಂತರಯಾಮಿಯಾದ ಪರಾಪರ ವಸ್ತುವು ನಾನು. ದಾರದಲ್ಲಿ ಮಣಿ ಸಮೂಹವು ಪೋಣಿಸಲ್ಪಟ್ಟಂತೆ ಈ ವಿಶ್ವ ಜಗತ್ತು ನನ್ನಲ್ಲಿ ಪ್ರೋತವಾಗಿರುವುದು. arjuna, ನಾನು ನೀರಿನಲ್ಲಿ ರಸಾತ್ಮಕನು.
ಪರಮಾತ್ಮ,
ಸೂರ್ಯ ಚಂದ್ರರ ಕಾಂತಿಯೂ ನನ್ನದು. ಮನುಷ್ಯರಲ್ಲಿನ ಪೌರುಷವೂ ನನ್ನದು. ಸಮಸ್ತ ಭೂತಗಳ ಆದಿಕಾರಣವೂ ನಾನು. ದೇವತೆಗಳಲ್ಲಿ ಇಂದ್ರನು, ಪರ್ವತಗಳಲ್ಲಿ ಮೇರುವು, ರುದ್ರರಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. arjuna, ನನ್ನ ವಿಭೂತಿಗಳು ಅಗಣ್ಯ, ಅನಂತ, ಅಬೋಧ.
ಪರಮಾತ್ಮ,
ಅದರೊಂದಲ್ಪಾಂಶದಿಂದ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಪ್ರಳಯಗಳು ನಡೆಯುತ್ತಿರುವು ಪಾರ್ಥ.
ಪರಮಾತ್ಮ, ನಿನ್ನ ನುಡಿಗಳು ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಹೃದಯದ ಅಂಧಕಾರವೂ ಹರಿಯಿತು.
arjuna,
ಹೇ ಯೋಗೇಶ್ವರ, ನಿನ್ನ ವಿಶ್ವರೂಪವನ್ನು ಧಾರಣಾ ಮಾಡು.
ತಥಾಸ್ತು ಪಾರ್ಥ. ನನ್ನ ಸಂಹಾರ ಮೂರ್ತಿಯ ದರ್ಶನ ಮಾಡು. ಕರಾಳ ಕಾಲ ಸ್ವರೂಪನು ನಾನು. ಕುರುಕ್ಷೇತ್ರದಲ್ಲಿ ಸಮ್ಮಿಳಿತರಾಗಿರುವ ಸಮಸ್ತ ಯೋಧರನ್ನು ಒಂದೇ ಸಾರಿ ಆಪೋಷಣೆ ಮಾಡಿ ಉದರದಲ್ಲಿ ಧರಿಸಿಕೊಳ್ಳುವೆನು. ನೀನು ನಿಮಿತ್ತ ಮಾತ್ರಕ್ಕೆ ಸಹಾಯಕನಾಗು. ಯುದ್ಧದಲ್ಲಿ ಜಯಶಾಲಿಯಾಗಿ ಕೀರ್ತಿಯನ್ನು ಪಡೆಯುವೆ ಪಾರ್ಥ.
ಆಹಾ, ಎಂತಹ ಭಯಾನಕ ರೂಪವಿದು! ನನ್ನ ಮಾನವನ ಚಕ್ಷುಗಳಿಂದ ನೋಡಲಾರೆ. ನನ್ನ ಕೈಕಾಲುಗಳು ಕಂಪಿಸಿದ್ರು, ವಾಕ್ ಸ್ಫೂರ್ತಿ ಇಲ್ಲ.
ವಲ್ ಕರುಣಾಮಯನೇ, ನಿನ್ನ ಸೌಮ್ಯ ರೂಪವನ್ನು ಧಾರಣ ಮಾಡು. ಗೋಪಿಕಾ ವಲ್ಲಭ ಲಲ್ಲನ, ನಿನ್ನ ಚಿತ್ತರಂಜಕವಾದ ಸುಹಾಸ ವದನವೆಲ್ಲಿ? ಶರಣರ ಪಾದಯ ದೀಪನ ನಿಧಿಯ, ಶರಣರ ಪಾದಯ ದೇವನ ನಿಧಿಯ, ದಾರಿ ಕಾಣದೆ ನೊಂದು ಬಳಲಿದೆ, ದಾರಿ ಕಾಣದೆ ನೊಂದು ಬಳಲಿದೆ, ಪ್ರಾಣವ ನಂದಿಸುನೇ. ರಾಧಾ ರಮಣ ಮಾತೆಯ ಕರುಣಿಸುನೆ. ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ನೋಡಲಾರೆ ಪ್ರಭು ನಿನ್ನ ವಿಶ್ವರೂಪವ, ಜೋಡಿಸಿ ಕರಗಳ ಬೇಡುವೆ ಚರಣದೆ, ಜೋಡಿಸಿ ಕರಗಳ ಬೇಡುವೆ ಚರಣದೆ. ಮಾಡು ಕೃಪೆಯನು ಪಾಮರನೆನ್ನೋಳು, ಮಾಡು ಕೃಪೆಯನು ಪಾಮರನೆನ್ನೋಳು, ಬೇಕರ ರೂಪವ ಬೇಗೆಯ ಸಗಿಸೆ, ಬೇಕರ ರೂಪವ ಬೇಗೆಯ ಸಗಿಸೆ, ಚರಣರ ಪೊರೆಯೋ ಜೀವನ ನಿಧಿಯ.
ಭಯವನ್ನು ಬಿಡುವ ಪ್ರಾಣಸಖ, ಭಯವನ್ನು ಬಿಡುವ ಪ್ರಾಣಸಖ. ಗದಾಚಕ್ರ ಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನ ಮಾಡು. ಸಾಗರ ಮಧ್ಯದ ಪ್ರಶಾಂತ ಗಂಭೀರ ಜಲರಾಶಿಯಲ್ಲಿ ನಿಶ್ಚಲವಾಗಿ ನಡೆಯುವ ನಾವೆಯಂತೆ ನಿನ್ನ ಹೃದಯವು ಶಾಂತವಾಗಲಿ. arjuna, arjuna, ತೆಗೆದುಕೋ ಧನುರ್ಬಾಣಗಳನ್ನು, ಮೊಳಗಿಸು ವೀರ ರಣಕಹಳೆ.
ಎಲ್ಲರೂ ಹೇಡಿಗಳು. ಭೀಷ್ಮನ ಸಮ್ಮುಖದಲ್ಲಿ ನಿಂತು ಯುದ್ಧ ಮಾಡುವ ಧೀರರು ಎಲ್ಲೆಲ್ಲಿ ಹುಡುಕಿದರೂ ಸಿಕ್ಕಲಿಲ್ಲವಲ್ಲ. ಭಾರತ ವರ್ಷವೂ ನಿರ್ವೀರವಾಯಿತೆ.
arjuna, ಸಾವಧಾನ ಗಂಗೆಯ ಯದುಪತಿ ಅರ್ಜುನನ ಸಾರಥಿಯಾಗಿ ಇರುವವರೆಗೂ ಪಾಂಡವರು ಅಜೇಯರು.
ಎಂತಹ ಮಹಿಮಾಮಯವಿದು! ನರನಾರಾಯಣರು ಒಂದೇ ರಥದಲ್ಲಿ ಕುಳಿತಿರುವರಲ್ಲ. arjuna, ಯುದ್ಧಕ್ಕೆ ಸಿದ್ಧನಾಗು.
ತಾತ, ಈ ಬಾಲಕನ ಅಭಿನಯಗಳನ್ನು ಸ್ವೀಕರಿಸು. ಯುದ್ಧ ಕಾತುರನಾದ ನಿನ್ನ ಸಮ್ಮುಖದಲ್ಲಿ ಇದೇ ನನ್ನ ಉಪಹಾರ.
arjuna, ಈ ಮೃದು ಯುದ್ಧದಿಂದ ಯಾವ ಲಾಭವೂ ಇಲ್ಲ. ದೃಢಾಸ್ತ್ರದಿಂದ ಹಂಬನ್ನು ಬಿಡು, ಭೀಷ್ಮನನ್ನು ವಧಿಸು, ಭೀಷ್ಮನ ಅಭಿಮಾನವನ್ನು ವ್ಯರ್ಥ ಮಾಡು.
ನನ್ನ ಈ ಗುರುವರೆಗೆ ಪ್ರಚೋದಿಸುವೆ ಏಕೆ? ತಾತನ ಮೇಲೆ ಅಸಧಾರಣ ಮಾಡುವ ಇಚ್ಛೆಯೂ ನನಗಿಲ್ಲ.
krishna ಮಾಯಾವಿ, ಬೆಂಕಿಯನ್ನು ಹತ್ತಿಸಿದ್ದು ಸಾಲದೆ ಘಾತಕನ ಕೆಲಸ ಮಾಡಲು ಇಲ್ಲಿಗೆ ಬಂದಿರುವೆಯ. ಪಾಂಡವರನ್ನು ಹಿಡಿದು ತಂದು ಭೀಷ್ಮನ ಬಾಣಗಳಿಗೆ ಬಲಿ ಕೊಡಲು ಯೋಚಿಸುತ್ತಿರುವೆಯ. ವಾಸುದೇವ, ನಿನಗೆ ಶಕ್ತಿ ಇದ್ದರೆ ನಿನ್ನ ಗೆಳೆಯನ್ನು ರಕ್ಷಿಸು.
ಒಕ್ಕೋ, ನನ್ನ ದೇಹವು ಜರ್ಜಿಸುತ್ತ ಜರ್ಜರಿಸುತ್ತಿರುವುದು. arjuna, ನೀನಿಂತಹ ಕಾಪುರುಷನೇ, ಹೋಗು, ನಿನ್ನ ಸಹವಾಸವೇ ಬೇಡ. ಈ ಕೃಷ್ಣನ ಪ್ರಶಸ್ತ ಶಕ್ತಿಯು ಜಾಗೃತವಾಗಿ ಈ ಕುರುಕ್ಷೇತ್ರದಲ್ಲಿ ನವ ಪ್ರಳಯವೇ ಸೃಷ್ಟಿಯಾಗುವುದು. bheeshma, ಮರಣಕ್ಕೆ ಸಿದ್ಧನಾಗು.
ಬಾ ಮಾಧವ, ನನ್ನ ಯುದ್ಧವನ್ನು ಪೂರ್ಣ ಮಾಡು.
ಶಾಂತನಾಗು ಮಹಾವೀರ. bheeshma, ಈ ಯುದ್ಧದಲ್ಲಿ ನಾನು ಯುದ್ಧ ಯುದ್ಧಕ್ಕೆ ಸಿದ್ಧನಾಗು.
ಹಾ, ಹತನಾದೆನು ಹತನಾದೆನು.
arjuna, ಭೀಷ್ಮನು ಹತನಾಗಿ ಭೂಮಿಗೆ ಉಳುತ್ತಿರುವನು. ಬೇಗ ಅಂಬುಗಳಿಂದ ಆ ಮೃತ ದೈವ ಮೃತ ದೇವ ಮಾನವನಿಗೆ ಶರಮಂಚವನ್ನು ರಚಿಸು.
ಆಜ್ಞೆ ಮಾಧವ. ಆ ತಾತನ
ಹಾ, ದಾಹ ದಾಹ.
arjuna, ಬೇಗ ಬಾಣವನ್ನು ಪಾತಾಳ ಪಾತಾಳ ಗಂಗೆಯನ್ನು ಬರಮಾಡು. ಆ ಮೃತದೇಹನ ದಾಹವು ನೀಗಲಿ.
ಆಜ್ಞೆ ಮಾಧವ.
ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಮಂಗಳವರ ಶುಭ ಶ್ರೀಲೋಲ ಜಯ, ಮಂಗಳವರ ಶುಭ ಶ್ರೀಲೋಲ ಜಯ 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 ಜೈ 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 ಜಯ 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 ಜೈ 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 ಜಯ ಮಂಗಳದಾಯಕ ಹರಿಯೇ, ಜಯ ಪಾವನದಾರಿ ಮುರಾರಿ, ಜಯ ಮಂಗಳದಾಯಕ ಹರಿಯೇ. ಜೈ ಇಂದ್ರಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಜಾನಕಿ ರಮಣ ವರದ ಗೋವಿಂದ, ಅಂಬರೀಷ ವರದ ಗೋವಿಂದ, ಭಕ್ತ ಕಾಪಾಡಪ್ಪ ಗೋವಿಂದ. ಜಯ ನಮೋ ಪಾರ್ವತಿ ಪತಯೇ, ಹರ ನಮೋ ಪಾರ್ವತಿ ಪತಯೇ, ಶಿವ ನಮೋ ಪಾರ್ವತಿ ಪತಯೇ. ಬಾಬಾ ವಿದ್ಯಾಗಣಪತಿ ಏನೇ ಬರಲಿ ಶಾಂತಿ ಒಂದೇ ಒಂದೇ ಒಂದೇ.
ಶ್ರೀ ಮುನೇಶ್ವರ ಕೃಪಾಪೋಷಿತ ಮಂಡ ನಾಟಕ ಮಂಡಳಿಗೆ.